ನಮ್ಗೆ ಎಷ್ಟೋ ಜನ ಗೊತ್ತಿಲ್ಲ, ದೇವತೆಗಳು ಸ್ವರ್ಗದಲ್ಲಿ ಪುಣ್ಯಕ್ಷೀಣ ಆದಮೇಲೆ ಮತ್ತೆ ಹುಟ್ಟುತ್ತಾರೆ, ಮರ್ತ್ಯಲೋಕಕ್ಕೆ ಬರಬೇಕು ಅವರು. ಆಗೊಂದು ಪ್ರಾರ್ಥನೆ ಮಾಡ್ಕೋತಾರೆ, ನಮಗೆ ಭಾರತದಲ್ಲೇ ಜನ್ಮ ಸಿಗಲಿ, ಭಾರತದಲ್ಲೇ ಜನ್ಮ ಸಿಗಲಿ, ಭಾರತದಲ್ಲೇ ಜನ್ಮ ಸಿಗಲಿ ಅಂತ. ನಮ್ಮ ಹುಡುಗರಾಗಲ್ಲ, ನೀವು ನಿಮ್ಮ ಹುಡುಗರನ್ನ ಕೇಳಿ ನೆಕ್ಸ್ಟ್ ಎಲ್ಲಿ ಹುಟ್ಟಬೇಕು ಅಂತಿದೆಯೋ? ಹಾಂ ನೋಡಿ, ಎಲ್ರಿಗೂ ಗೊತ್ತು. ಹುಡುಗರಿಗಲ್ಲ, ಪೇರೆಂಟ್ಸ್ಗೆ ಆಸೆ. ಹುಡುಗರಲ್ಲಿ ತುಂಬ ಕಡು ಮೂರ್ಖರಾಗಿರೋರು ಪೇರೆಂಟ್ಸೇ. ಇವಾಗ ನಮ್ಮ ಹುಡುಗ ಚೆನ್ನಾಗಿ ಓದಬೇಕು, ಅಮೇರಿಕಾಗೆ ಹೋಗ್ಬಿಡ್ಬೇಕು. ಏನು ಭ್ರಮೆ. ಅಂಜನಾದೇವಿ ಮತಂಗ ಋಷಿಗಳಲ್ಲಿ ಕೇಳ್ತಾಳೆ, ನನಗೆ ಶ್ರೇಷ್ಠ ಪುತ್ರ ಹುಟ್ಟಬೇಕು, ಯಾವ ವ್ರತ ಮಾಡಲಿ? ಮತಂಗ ಋಷಿಗಳು ಹೇಳ್ತಾರೆ, ಶ್ರೇಷ್ಠ ಪುತ್ರ ಅಂದರೆ ಹೇಗಿರ್ಬೇಕಮ್ಮ? What will be the qualities, ಅವನಿಗೇನು ಗುಣ ಇರಬೇಕು? ಆಗ ಹೇಳ್ತಾರೆ, ನನ್ನ ಪುತ್ರ ಆಗೋನು ಮಹಾಜ್ಞಾನಿ ಆಗಿರಬೇಕು, ಮಹಾಜ್ಞಾನಿ ಆಗಿರಬೇಕು. ಓ ಸಂತೋಷ, ಆನಂದ ಪಡ್ತಾರೆ. ಎರಡನೇದು, ಪ್ರಚಂಡ ಮಹಾಪರಾಕ್ರಮಿಯಾಗಿರಬೇಕು, ವಿಶ್ವದಲ್ಲೇ ಅತೀ ಪರಾಕ್ರಮಿಯಾಗಿರಬೇಕು. ಸಾಮಾನ್ಯವಾಗಿ ಎಲ್ಲ ಕೇಳ್ಕೊಳ್ಳೋದು ಅಷ್ಟೇ ತಾನಮ್ಮ ಅಂತಾರೆ. ಇನ್ನೂ ಒಂದು ಗುಣ ಇರಬೇಕು. ಇನ್ನೇನು ಗುಣ ಇರಬೇಕು? ನನ್ನ ಪುತ್ರ ಭಗವಂತನ ಅನನ್ಯ ಭಕ್ತನಾಗಿರಬೇಕು. ಇದನ್ನು ಕೇಳಿದ ತಕ್ಷಣ ಮತಂಗ ಋಷಿಗಳು ಕುಣಿದು ಬಿಡ್ತಾರೆ ನಿಜವಾಗ್ಲೂ. ತಾವು ಹಾಕೊಂಡು ತುಳಸಿ ಮಣೆ ಎತ್ಕೊಂಡು ನರ್ತನ ಮಾಡ್ತಾರೆ. ಯಾವ ತಾಯಿ ಕೇಳ್ತಾರಮ್ಮ ಈ ಥರ? ಭಗವಂತನ ಭಕ್ತನಾಗಬೇಕು ಅಂತ ಯಾರು ಕೇಳ್ತಾರೆ ತಾಯಿ? ಇಂಥ ಪುತ್ರ ನೀನು ಪಡಿಬೇಕಾದ್ರೆ ಹನ್ನೆರಡು ವರ್ಷ ತಪಸ್ಸು ಮಾಡಬೇಕಮ್ಮ, ಹಾಗಿದ್ದರೆ ಇಂಥ ಪುತ್ರ ಹುಟ್ಟುತ್ತಾನೆ. ಅಂಜನಾದೇವಿ ಹೇಳ್ತಾರೆ, ಮಾಡ್ತೀನಿ, ಹನ್ನೆರಡು ವರ್ಷ ತಪಸ್ಸು ಮಾಡ್ತೀನಿ, ಅಂಥ ಪುತ್ರನೇ ಪಡಿಬೇಕು. ಹಾಗಾಗಿ ಅವಳು ಘೋರ ತಪಸ್ಸು ಮಾಡ್ತಾಳೆ ಆಕಾಶಗಂಗೆಯಲ್ಲಿ. ಆಗುಟ್ತಾನೆ ಆಂಜನೇಯ, ಆಗುಟ್ಟಂತೆ ಮಹಾನ್ ಭಾವ ಅಲ್ವೇ, ಕೀರ್ತಿವಂತ. ಇವತ್ತಿಗೂ ನೆನೆಸ್ತೀವಿ ನಾವು. ಇಲ್ಲಿ ಭಾಗವತದಲ್ಲೇ ಬರುತ್ತೆ, ಕರ್ನಾಟಕದಲ್ಲಿ ನಾನು ವೃದ್ಧಿ ಆದೆ ಅಂತ ಹೇಳ್ತಾಳೆ ಭಕ್ತಿದೇವಿ. ಹೇಗೆ ಅಂದರೆ ಅಂಜನ ಆಂಜನೇಯನಿಂದಾಗೆ ಭಕ್ತಿಗೆ ಮಹಾನುಭಾವ ಆತ. ಆಂಜನೇಯನ ವೈಶಿಷ್ಟ್ಯವೇ ವೈಶಿಷ್ಟ್ಯ ನೋಡಿ, ಆ ತಪಸ್ಸು ಮಾಡಿದ್ದು. ಈಗ ನಮ್ಮಲ್ಲಿ ಯಾರು ಕೇಳ್ಕೊಳ್ತಾರೆ? ನಮ್ಮಲ್ಲಿ ಎರಡೇ ಕೇಳ್ಕೊಳ್ಳೋದು. ನೀವು ಬೇಕಾದ್ರೆ ಸರ್ವೆ ಮಾಡಿ ನಿಮ್ಮ ಮಕ್ಕಳು ಹೇಗಿರಬೇಕು ಒಂದು ಹೇಳ್ತಾರೆ, ನಮ್ಮ ಮಗ ಚೆನ್ನಾಗಿ ಓದಬೇಕು, ಆಮೇಲೆ ಚೆನ್ನಾಗಿ ದುಡ್ಡು ಮಾಡಬೇಕು, ಆಮೇಲೆ ಅಷ್ಟೇ. ಯಾರೂ ಹೇಳಲ್ಲ ಭಗವದ್ಭಕ್ತನಾಗಿರಲಿ ಹೇಳಲ್ಲ. ಭಗವದ್ಗೀತೆ ಹೇಳ್ಕೊಳ್ಳಿ, ಯಾವ ಭಗವದ್ಗೀತೆ ಯಾಕ್ರಿ ಬೇಕು ಹುಡುಗರಿಗೆ, ಅದೆಲ್ಲ ಬೇಡ, ಅವ್ನು ಓದಲಿ, ಆಮೇಲೆ ನೋಡೋಣ, ಕಡೆಯಲ್ಲಿ ಎಪ್ಪತ್ತಾದ್ಮೇಲೆ ನೋಡೋಣ. ಮಕ್ಕಳಿಗೂ ಆಸಕ್ತಿನೇ ಕೊಡಲ್ಲ ಅವರು. ಬೇಕಾದಷ್ಟು ಕಡೆ ಹಾಗೆ ನಡೆಯುತ್ತೆ. ಶಾಲೆಯಲ್ಲಿ ಮಾಡಿದ್ರೆ ಬೇಡ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದು ಎಂಥ ದೇಶ ಅಂತಂದರೆ, ನಮಗೆ ಸ್ವಾತಂತ್ರ್ಯ ಬಂದಾಗಲೇ ಭಗವದ್ಗೀತೆನ ಎಲ್ಲ ಶಾಲೆಯಲ್ಲೂ ಸಿಲೆಬಸ್ ಮಾಡಬೇಕಾಗಿತ್ತು. ಆಡಳಿತದಲ್ಲಿ ಇದ್ದವರೇ ಮೂರ್ಖರು.
ಎಂಥ ದೇಶ ನಮ್ಮದು, ಎಂಥ ಪವಿತ್ರವಾದ ದೇಶ. ಭಗವದ್ಗೀತೆನ ಎಲ್ಲ ಶಾಲೆಯಲ್ಲೇ ಸಿಲೆಬಸ್ ಮಾಡಬೇಕಾಗಿತ್ತು. ನಮ್ಮ ವೀರರು ಪರಂಪರೆಯ ವಿಷಯಗಳು ಎಲ್ಲಿದೆ ಇವಾಗ? ಮಕ್ಕಳಿಗೆ ಎಲ್ಲ ಹೊರದೇಶಕ್ಕೆ ಹೋಗಿ ವಿದ್ಯೆ ಕಲಿತಾ ಇದ್ದಾರೆ. ನಾಚಿಕೆ ಅಲ್ವೇ ಇದು? ಎಂಥ ದೇಶ ನಮ್ಮದು, ಅಮರ ದೇಶ ನಮ್ಮದು. ಹಾಗೆ ನೋಡಿ, ಇಲ್ಲಿ ಬಹಳ ವಿಶೇಷವಾಗಿ ಈ ಶುಕ ಮಹರ್ಷಿಗಳು ಉಲ್ಲೇಖ ಮಾಡ್ತಾರೆ ಇಂಥ ಯಾವ ಭಾಗವತ ಅಮೃತ. ರಾಜ್ಞೋ ಮೋಕ್ಷಂ ತಥಾ ವೀಕ್ಷ್ಯ ಪುರಾಧಾತಾಪಿ ವಿಸ್ಮಿತಃ. ಇಡೀ ಭಾಗವತ ಆದಮೇಲೆ ಪರೀಕ್ಷಿತನಿಗೆ ಮುಕ್ತಿ ಸಿಕ್ಕೋಗ್ಬಿಡುತ್ತೆ. ಏಳು ದಿವಸ ಕೇಳಿದಷ್ಟೇ ಅವನು, ಅವನಿಗೆ ಬ್ರಹ್ಮಶಾಪ ಆಗಿರುತ್ತೆ. ಆದರೂ ಕೂಡ ಭಾಗವತ ಕೇಳಿ ಅವನು ಮುಕ್ತಿಯನ್ನು ಪಡೆದು ಬಿಡ್ತಾನೆ. ಇದನ್ನು ನೋಡಿ ಬ್ರಹ್ಮದೇವರಿಗೆ, ಸತ್ಯಲೋಕದ ಚತುರ್ಮುಖ ಬ್ರಹ್ಮದೇವರಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಏನಿದು, ಅವನಿಗೆ ಬ್ರಹ್ಮಶಾಪ ಆಗಿದೆ, ಆದರೂ ಏಳು ದಿವಸ ಭಾಗವತ ಕೇಳಿದ್ದಕ್ಕೆ ಮುಕ್ತಿ ಪಡೆದು ಬಿಟ್ನಲ್ಲ, ಏನು ಭಾಗವತಕ್ಕೆ ಅಷ್ಟು ಶಕ್ತಿ ಇದೆಯೇ ಅಂತ ಬ್ರಹ್ಮದೇವರ ಸತ್ಯಲೋಕದಲ್ಲಿ ತಕ್ಕಡಿ ಇಟ್ಕೊಂಡು ತೂಕ ಮಾಡಿದ್ರಂತೆ. ತಕ್ಕಡಿ ಇಟ್ಕೊಂಡು ತೂಕ ಮಾಡೋದಂದಿರ್ತಾರೆ. ಭಾಗವತದ ಎಲ್ಲ ಶಕ್ತಿಯನ್ನು ಒಂದು ತಟ್ಟೆಯಲ್ಲಿ ಆಮಂತ್ರಣ ಮಾಡ್ತಾರೆ. ಮಿಕ್ಕೆಲ್ಲ ಶಾಸ್ತ್ರ ಮಿಕ್ಕೆಲ್ಲ ಶಾಸ್ತ್ರವನ್ನು ಇನ್ನೊಂದು ತಟ್ಟೆಯಲ್ಲಿ ಆ ಸಾರವನ್ನು ಆಮಂತ್ರಣ ಮಾಡ್ತಾರೆ. ನೋಡಿದ್ರೆ ಆ ಭಾಗವತ ತಟ್ಟೆನೇ ತೂಗುತ್ತಂತೆ. ಬ್ರಹ್ಮದೇವರಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಎಷ್ಟು ಶ್ರೇಷ್ಠ ಇದು ಭಾಗವತ. ಅದನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ರಾಜ್ಞೋ ಮೋಕ್ಷಂ ತಥಾ ವೀಕ್ಷ್ಯ ಪುರಾದಾಧಾಪಿ ವಿಸ್ಮಿತಃ ಪುರಾಧಾತಾಪಿ ವಿಸ್ಮಿತಃ ಸತ್ಯಲೋಕೆ ತುಲಾಂ ಬದ್ಧ್ವ ತೋಲಯತ್ಸಾಧನನ್ಯಜ. ತಕಡಿ ಇಟ್ಟು ನೋಡಿದಾಗ ಆಮೇಲೆ ಎಲ್ಲ ದೇವತೆಗಳಿಗೂ ಗೊತ್ತಾಗುತ್ತೆ. ಲಘೂನ್ ಅನ್ಯಾನಿ ಜಾತಾನಿ ಗೌರವೇಣ ಇದಂ ಮಹತ್ ತದಾ ಋಷಿಗಣ ಸರ್ವೇ ವಿಸ್ಮಯಂ ಪರಮಂ ಯಯುಃ. ಬ್ರಹ್ಮದೇವರು ಮಾಡ್ತಿರೋ ಈ ಕಾರ್ಯ ನೋಡಿ, ಆ ಭಾಗವತ ಶಕ್ತಿ ನೋಡಿ ಎಲ್ಲ ಋಷಿಗಳಿಗೂ ಆಶ್ಚರ್ಯ ಆಗ್ಬಿಡುತ್ತಂತೆ. ಏನು ಭಾಗವತದಲ್ಲಿ ಇಷ್ಟು ಶಕ್ತಿ ಇದೆಯಾ, ನಾವೆಲ್ಲ ತಿಳ್ಕೊಳ್ಬೇಕು. ಏನೋ ಭಾಗವತ ಅಂದರೆ ಇವತ್ತೊಂದು ದಿವಸ ಬರ್ತೀವಿ, ಆಮೇಲೆ ನೋಡ್ಕೊಳ್ಳೋಣ, ಅದಲ್ಲ. ನಾವು ಹುಟ್ಟಿರೋದು ಯಾತಕ್ಕೋಸ್ಕರ? ಸಾಧನೆ ಮಾಡದೇ ಇದ್ಮೇಲೆ ಹೋಯ್ತು ನಮ್ಮ ಶರೀರಕ್ಕೆ. ಈ ಶರೀರ ಭಗವಂತ ಕೊಟ್ಟಿರೋದು, ಈ ಭಾರತದಲ್ಲಿ ನಾವು ಜನಿಸಿರೋದು, ಅತ್ಯಂತ ಶ್ರೇಷ್ಠ ಹಿಂದೂ ಜನ್ಮಗಳಾಗಿ ನಾವು ಪಡ್ಕೊಂಡಿರೋ ಅಂಥದ್ದು ಸಾಧನೆ ಮಾಡೋಕ್ಕೋಸ್ಕರ. ಕನಕದಾಸರು ಕೇಳ್ಕೊತಾರೆ, ಭಗವಂತನ ಒಂದೇ ನಿನ್ನನ್ನು ಕೇಳ್ಕೊಳ್ಳೋದು, ಪುಟ್ಟಿಸಲೇ ಬೇಡ ಇನ್ನು, ಪುಟ್ಟಿಸಿದಕ್ಕೆ ಪಾಲಿಸಿನ್ನು, ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಅಪ್ಪ, ನನ್ನನ್ನು ಹುಟ್ಟಿಸ್ಬೇಡ ಕಣ, ನಾನು ಹುಟ್ಟಿಸ್ಬೇಡಪ್ಪ, ಅದೊಂದೇ ಕೇಳ್ಕೊತೀನಿ ನಿನ್ನ. ಸಾಧನೆ ಮಾಡ್ಕೋಬೇಕು. ಸುಮ್ಮನೆ ನಿಮಗೆ ಇದಾಗ ಹೇಳಿರ್ತೀನಿ, ಯಾರು ತಪ್ಪು ತಿಳ್ಕೊಂಡು ಭಜನಾ ಮನೇಲಿ ಹೇಳ್ತಾನೆ ಇರ್ತೀವಿ, ಒಳ್ಳೆ ಸೀರೆ ಉಡ್ತಾನೇ ಇರ್ತೀವಿ, ಒಳ್ಳೆ ಒಡವೆ ಹಾಕೋತಾನೇ ಇರ್ತೀವಿ, ಒಳ್ಳೆ ಅಲಂಕಾರ ಮಾಡ್ಕೋತಾನೇ ಇರ್ತೀವಿ, ಫೋಟೋಗಳು ತೆಗೆಸ್ಕೋತಾನೇ ಇರ್ತೀವಿ, ಸೆಲ್ಫಿ ಅಂತೂ ಮುಗಿಯೋದೇ ಇಲ್ಲ. ಆಗಳು ಸೆಲ್ಫಿ, ಕೂತಾಗ ಸೆಲ್ಫಿ, ನಿಂತ ತಾವೇ ಊಟ ಮಾಡ್ತಿರುವಾಳು ಒಂದು ಸೆಲ್ಫಿ ತೆಕ್ಕೋತಾರೆ. ಹೇಗೆ ನುಂಗ್ತೀನಿ ಹೇಗೆ ಸರಿ, ಇದೆಲ್ಲ ಬೇಡ ಅನ್ನಲ್ಲ, ಇದೆಲ್ಲ ಸಂತೋಷ ಸರಿ, ಆದರೆ ಇಷ್ಟೆಲ್ಲ ಸಂತೋಷ ಪಟ್ಕೊಂಡು ಶರೀರ ಬಿಟ್ಟ ಮೇಲೆ ನರಕಕ್ಕೆ ಹೋದರೆ ಏನು ಸಾರ್ಥಕ ಆಯ್ತು? We should think of it ಅಲ್ವೇ? ಇಲ್ಲೆಲ್ಲ ಸಂತೋಷ ಪಟ್ಟೆ, ಎಲ್ಲ ವೈಭವ ಅನುಸರಿಸ್ದೆ, ಎಲ್ಲ ಲೌಕಿಕ ಸುಖವನ್ನು ಅನುಭವಿಸ್ದೆ, ಎಲ್ಲ ಲೌಕಿಕ ಆನಂದವನ್ನು ಅನುಭವಿಸ್ದೆ, ಸರಿ, ಶರೀರ ಬಿಟ್ಟ ಮೇಲೆ ನರಕಕ್ಕೆ ಹೋದರೆ ಏನು ಸಾರ್ಥಕ ಆಯ್ತು? We should be very careful. ಅದಕ್ಕೆ ಮೃತಂಚ ಎನ್ನ ಮುಂಚತಿ ಸಮರ್ಜಯಸ್ವ ತದ್ಧನಂ. ಶರೀರ ಬಿಟ್ಟ ಮೇಲೂ ನಮಗೆ ಯಾವ ಧನ ನಮ್ಮ ಜೊತೆಗೆ ಬರುತ್ತೋ ಆ ಪುಣ್ಯ ಅದನ್ನು ಸಂಗ್ರಹ ಮಾಡ್ಕೋಬೇಕು. ಅದಕ್ಕಿರುವಂಥ ಅತ್ಯಂತ ಶ್ರೇಷ್ಠವಾದ ಮಾರ್ಗ ಅಂದರೆ ಇದು ಭಾಗವತ. ತದಾ ಋಷಿಗಣ ಸರ್ವೇ ವಿಸ್ಮಯಂ ಪರಮಂ ಯುಯುಹು ಮೇನಿರೇ ಭಗವದ್ರೂಪಂ ಶಾಸ್ತ್ರಂ ಭಾಗವತಂ ಕಲೋ ಪಠನಾ ಶ್ರವಣಾ ಸದ್ಯೋ ವೈಕುಂಠ ಫಲದಾಯಕಂ. ಭಾಗವತ ಅಂದರೆ ಭಗವಂತನ ರೂಪ ಇದು, ಭಗವಂತನ ರೂಪ ಇದು ಭಾಗವತ ಅಂತಂದರೆ ಅದು ಯಾವುದೋ ಗ್ರಂಥ ಹೀಗೆ ತಿಳಿಬಾರ್ದು. ಮುನಿಗಳೆಲ್ಲ ಹೇಳ್ತಾ ಇದ್ದಾರೆ, ಪಠನ ಶ್ರವಣಾತ್ ಸದ್ಯೋ ವೈಕುಂಠ ಫಲದಾಯಕಂ. ಇದನ್ನು ಯಾರು ಪಠನ ಮಾಡ್ತಾರೋ, ಯಾರು ಶ್ರದ್ಧೆಯಿಂದ ಶ್ರವಣ ಮಾಡ್ತಾರೋ ಭಗವಂತನ ಮುಕ್ತ ಲೋಕವನ್ನು ಪಡಿತಾರಪ್ಪ. ಇದರಲ್ಲಿ ಯಾವ ಸಂಶಯನೂ ಇಲ್ಲ.